Hello friends, ಎಲ್ರಿಗೂ ನಮಸ್ತೆ. ಸ್ವರ್ಣ ಕಿಚನ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾವು ಸ್ವೀಟ್ ಕಾರ್ನಲ್ಲಿ ತುಂಬ ರೆಸಿಪೀಸ್ ಮಾಡ್ತಾ ಇರ್ತೀವಿ, ಆದರೆ ಇದು ತಟ್ಟಂತ ಬೇಗ ಒಂದು 2ರಿಂದ 3 ನಿಮಿಷದಲ್ಲಿ ಈವ್ನಿಂಗ್ ಟೈಮಲ್ಲಿ ಸ್ನ್ಯಾಕ್ಸ್ಗೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ತುಂಬ ಇಷ್ಟಪಡ್ತಾರೆ. ಈ ಸ್ವೀಟ್ ಕಾರ್ನ್ ಬಂದು ತರಕಾರಿ ಅಂಗಡಿಯಲ್ಲಿ ಸಿಗುತ್ತೆ. ಇದು ನಿಮಗೂ ಗೊತ್ತಿರೋ ವಿಚಾರ, ನಮಗೂ ಗೊತ್ತಿರೋ ವಿಚಾರ. ನಾನಿಲ್ಲಿ ಒಂದು ಸ್ವೀಟ್ ಕಾರ್ನ್ ತೊಗೊಬಂದೆ. ಇದನ್ನು ನಾನು ಕುಕ್ಕರಲ್ಲಿ ಹಾಕ್ಬಿಟ್ಟು ಸ್ವೀಟ್ ಕಾರ್ನ್ ಮುಳುಗೋ ಅಷ್ಟಕ್ಕೆ ನಾನು ನೀರು ಹಾಕ್ಕೊಂಡು ಒಂದು ವಿಸಿಲ್ ತೆಗೆದುಕೊಳ್ತಾ ಇದ್ದೀನಿ. ಈಗ ನೋಡಿ, ಇದು ಒಂದು ವಿಸಿಲ್ ತಗೊಳ್ಳೋ ಅವಶ್ಯಕತೆನೇ ಇಲ್ಲ. ಜಸ್ಟ್ ನಾವು ಒಂದು ಬಾಯ್ಲ್ ಮಾಡಿದ್ರೆ ಸಾಕು, ಒಂದು ಕುದಿ ತೊಗೊಂಡ್ರೆ ಸಾಕು. ಯಾಕೆಂದರೆ ಇದು ಸ್ವೀಟ್ ಕಾರ್ನ್ ಬಂದು ಹಾಲಲ್ಲಿರುತ್ತೆ ಮತ್ತು ಯಾವಾಗಲೂ ಎಳೆದಾಗೆ ಇರುತ್ತೆ. ನೋಡಿ, ಈಗ ಒಂದು ವಿಸಿಲ್ ಆದ ನಂತರ ಇಲ್ಲಿ ಇಟ್ಕೊಂಡು ಈಗ ಇದಕ್ಕೆ ಒಂದು ಸ್ವಲ್ಪ ನಾನೀಗ ಉಪ್ಪು ತಗೊಳ್ತಾ ಇದ್ದೀನಿ. ಒಂದು ಹಾಫ್ ಟೇಬಲ್ ಸ್ಪೂನ್ ತೊಗೊಂಡು, ನಾನು ಅಷ್ಟು ಯೂಸ್ ಮಾಡ್ತಾ ಇಲ್ಲ. ಒಂದು ಹಾಫ್ ಟೇಬಲ್ ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿ. ಈಗ ಈ ಉಪ್ಪು ಖಾರನ ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟಾದರೂ ನಾವೀಗ ಜೋಳಕ್ಕೆ ಹಾಕ್ಕೋಬೋದು, ಇಲ್ಲಾಂದರೆ ಸಪ್ರೇಟ್ ಸಪ್ರೇಟ್ ಆಗಾದರೂ ಹಾಕ್ಕೋಬೋದು. ನೋಡಿ, ನಾನೀಗ ಸಪ್ರೇಟ್ ಸಪ್ರೇಟು ಹಾಕ್ತಿದ್ದೀನಿ. ಅದಾದ ನಂತರ ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಲೆಮನಲ್ಲಿ ನಾನು ಡಿಪ್ ಮಾಡ್ತೀನಿ. ಉಪ್ಪು ಖಾರನ ಮಾಡಿಬಿಟ್ಟು ನಾವು ಚೆನ್ನಾಗಿ ಅದಕ್ಕೆ ಅಪ್ಲೈ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಾವೀಗ ತುಂಬ ಸರಿ ಬಸ್ ಸ್ಟಾಪ್ಸಲ್ಲೆಲ್ಲನೂ ಸೇಲ್ ಮಾಡ್ತಾ ಇರ್ತಾರೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಯಾಕೆಂದರೆ ಈಗ ಉಪ್ಪು ಖಾರ ಜೊತೆಗೆ ಲೆಮನ್ನು ಹಾಕಿರ್ತಾರೆ. ಹಾಗಾಗಿ ಈಗ ನಾವು ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬ ಹೈಜಿನಿಕ್ ಆಗಿರುತ್ತೆ ಮತ್ತು ಮಕ್ಕಳಿಗೂ ಸಹ ನಾವೀಗ ಇದನ್ನು ಈಸಿಯಾಗಿ ಕೊಡ್ಬೋದು. ನೀವು ಬೇಕಾದರೆ ಇದನ್ನು ಸ್ನ್ಯಾಕ್ಸ್ ಆಗು ಸಹ ನಾವು ಬೇಯಿಸ್ಬಿಟ್ಟು ನಾವು ಹಾಕಿ ಕಳಿಸ್ಬೋದು. ಸ್ನ್ಯಾಕ್ಸ್ ಬಾಕ್ಸ್ಗೂ ಸಹ ತುಂಬ ಚೆನ್ನಾಗಿರುತ್ತೆ. ಈವ್ನಿಂಗ್ ಟೈಮಲ್ಲಿ ಸ್ನ್ಯಾಕ್ಸ್ಗೆ ಮಾಡಿಕೊಡಿ ಮಕ್ಕಳಿಗೆ, ತುಂಬ ಇಷ್ಟಪಡ್ತಾರೆ. ನೋಡಿ, ಈ ರೀತಿ ನಾನೀಗ ಉಪ್ಪು ಖಾರ ಎರಡು ಮಿಕ್ಸ್ ಮಾಡಿಕೊಂಡು ಈಗ ಅದನ್ನು ನಿಂಬೆಹಣ್ಣು ಡಿಪ್ ಮಾಡ್ಕೊಂಡು ಲೈಟಾಗಿ ನಾವು ನಿಂಬೆಹಣ್ಣು ಇಸುಕ್ತಾ ಇರಬೇಕು. ಇಸುಕೊಂಡು ನಾವು ಅದನ್ನು ಅಪ್ಲೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ತಿನ್ನೋ ಟೈಮಲ್ಲಿ ಉಪ್ಪು ಖಾರ ಅದೇ ರೀತಿ ಹುಳಿ, ಇದು ಮೂರು ಕಾಂಬಿನೇಷನ್ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಸಹ ಒಂದ್ಸರಿ ಟ್ರೈ ಮಾಡಿ. ರೋಡ್ ಸೈಡ್ ಕೆಲವೊಂದು ಸರಿ ಹೈಜಿನಿಕ್ ಇರೋದಿಲ್ಲ, ಮನೆಯಲ್ಲೇ ಈ ರೀತಿ ಹೈಜಿನಿಕ್ ಆಗಿ ಮಾಡಿಕೊಟ್ರೆ ಉತ್ತಮ ಅಂತ ನನಗನ್ನಿಸ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಅದೇ ರೀತಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. Thank you.